ಹಾಯ್, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಕನಸಲ್ಲಿ ನಾವು ಜಿಲೇಬಿ ಸ್ವೀಟನ್ನು ನೋಡಿದರೆ ಅದರರ್ಥ ಏನು ಅಂತ ತಿಳಿಯೋಣ. ಇನ್ನು ಕನಸಿನ ಅರ್ಥ ಮತ್ತು ವ್ಯಾಖ್ಯಾನದ ಪ್ರಕಾರ ಇಂತಹ ಕನಸುಗಳು ಪರಿಸ್ಥಿತಿಯನ್ನು ಅವಲಂಬಿಸಿ ಇರುತ್ತೆ. ಜಿಲೇಬಿಯ ಬಗ್ಗೆ ಕನಸು ಅಂದರೆ ನೀವು ಶೀಘ್ರದಲ್ಲಿ ಸಂತೋಷದ ಸುದ್ದಿಯನ್ನು ಕೇಳುತ್ತೀರಾ ಅಂತ ಹೇಳ್ಬೋದು, ಅಥವಾ ಜೀವನದಲ್ಲಿ ಅಂದರೆ ಕುಟುಂಬದಲ್ಲಿ ಒಟ್ಟಿಗೆ ಸೇರುವುದು, ಅಥವಾ ಇನ್ನು ವಿಭಿನ್ನ ಸಂದರ್ಭಗಳಲ್ಲಿ ಕನಸಲ್ಲಿ ಜಿಲೇಬಿಯನ್ನು ನೋಡುವುದು ಅಂದರೆ ಅದರರ್ಥ ಏನು ಅಂತ ತಿಳಿಯೋಣ. ಮೊದಲನೇದಾಗಿ ನೀವು ಜಿಲೇಬಿ ಸ್ವೀಟನ್ನು ತಿನ್ನುವ ಕನಸು ಅಂದರೆ ಇದು ಪ್ರಗತಿ ಮತ್ತು ಹೊಸ ಅವಕಾಶದ ಸಂಕೇತವಾಗಿರುತ್ತೆ. ಇದರರ್ಥ ಯಶಸ್ಸು ಮತ್ತು ಅದೃಷ್ಟ. ಎರಡನೆಯದಾಗಿ ಸರಳವಾಗಿ ನೀವು ಜಿಲೇಬಿಯನ್ನು ನೋಡುವ ಕನಸು ಅಂದರೆ ನೀವು ಜೀವನದಲ್ಲಿ ಕೆಲವು ವಿಷಯಗಳನ್ನು ಸಾಧಿಸುವ ಬಗ್ಗೆ ಹಗಲು ಕನಸು ಕಾಣುತ್ತೀರಾ. ನೀವು ಕಠಿಣ ಕೆಲಸವನ್ನು ಮಾಡುವುದಿಲ್ಲ, ಆದರೆ ಯಶಸ್ಸು ಮತ್ತು ಹಣವನ್ನು ಸಾಧಿಸಲು ಬಯಸುತ್ತೀರಾ ಅಂತ ಅರ್ಥ. ಎರಡನೆಯದಾಗಿ ಕನಸಲ್ಲಿ ಜಿಲೇಬಿ ಬೀಳುವುದು ಆಸ್ತಿ ನಷ್ಟದ ಸಂಕೇತ. ಇದು ಅಜಾಗರೂಕತೆಯಿಂದ ವೈಫಲ್ಯ ಎಂಬ ಅರ್ಥವನ್ನು ಕೂಡ ನೀಡುತ್ತೆ. ಮೂರನೆಯದಾಗಿ ಬಿಸಿ ಎಣ್ಣೆಯಲ್ಲಿ ಬೀಳುವ ಜಿಲೇಬಿಯ ಕನಸು ಅಂದರೆ ನೀವು ದೃಢ ನಿಶ್ಚಯದಲ್ಲಿದ್ದರೆ ಮತ್ತು ಕಷ್ಟಪಟ್ಟು ಕೆಲಸ ಮಾಡಲು ಸಿದ್ಧರಾಗಿದ್ದರೆ ನೀವು ಯಶಸ್ಸನ್ನು ಪಡೆಯುತ್ತೀರಾ ಅಂತ ಅರ್ಥ. ಇನ್ನು ಜಿಲೇಬಿಯಂತಹ ಸ್ವೀಟಿನ ಬಗ್ಗೆ ಕನಸು ಕಾಣುವುದರ ಸಾಂಸ್ಕೃತಿಕ ಮಹತ್ವ. ಇನ್ನು ಜಿಲೇಬಿ ಅಂತ ಹೇಳುವ ಸ್ವೀಟ್ ಹೆಚ್ಚಾಗಿ ಹಬ್ಬಗಳು, ಆಚರಣೆಗಳು ಮತ್ತು ಸಂತೋಷದಾಯಕ ಸಂದರ್ಭಗಳೊಂದಿಗೆ ಸಂಬಂಧವನ್ನು ಹೊಂದಿದೆ. ಹಾಗಾಗಿ ಈ ಸ್ವೀಟ್ನ ಬಗ್ಗೆ ಕನಸು ಅಂದರೆ ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಹಬ್ಬದ ಅವಧಿಯನ್ನು ಇದು ಪ್ರತಿನಿಧಿಸುತ್ತೆ. ಐದನೇದಾಗಿ ಜೀವನದಲ್ಲಿ ಸಿಹಿಯ ಬಯಕೆ. ಇನ್ನು ಜಿಲೇಬಿಯಂತಹ ಸಿಹಿ ತಿಂಡಿಯ ಬಗ್ಗೆ ಕನಸು ಅಂದರೆ ನಿಮ್ಮ ನಿಜ ಜೀವನದಲ್ಲಿ ಹೆಚ್ಚು ಸಂತೋಷ, ತೃಪ್ತಿ ಅಥವಾ ಮಾಧುರ್ಯವಾದ ಬಯಕೆಯನ್ನು ಸಂಕೇತಿಸುತ್ತೆ. ಇದು ಜೀವನದ ಸರಳ ಸಂತೋಷಗಳಲ್ಲಿ ಪಾಲ್ಗೊಳ್ಳುವ ಅಥವಾ ನೀವೇ ಚಿಕಿತ್ಸೆ ನೀಡುವ ಅಗತ್ಯವನ್ನು ಸೂಚಿಸುತ್ತೆ. ಆರನೇದಾಗಿ ಚಕ್ರ ಮತ್ತು ಮುಂದುವರಿಕೆ. ಇನ್ನು ಜಿಲೇಬಿಯು ನಿರಂತರ ಲೂಪಿಂಗ್ ಆಕಾರವು ಜೀವನ, ನಿರಂತರತೆ ಅಥವಾ ಶಾಶ್ವತ ಮರಳುವಿಕೆಯನ್ನು ಪ್ರತಿನಿಧಿಸುತ್ತೆ. ನಿಮ್ಮ ಜೀವನದಲ್ಲಿ ಕೆಲವು ಮಾದರಿಗಳು ಅಥವಾ ಹಂತಗಳು ಮರಳಿಸುತ್ತವೆ ಮತ್ತು ನಿಮ್ಮ ಗಮನದ ಅಗತ್ಯವಿದೆ ಎಂದು ಕೂಡ ಇದು ನಿಮಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಅಂದರೆ ಜಿಲೇಬಿಯ ರೌಂಡಾದ ಆಕಾರವು ನಿರಂತರತೆಯನ್ನು ಕೂಡ ಸೂಚಿಸುತ್ತೆ.